ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಅದ್ರ ಜೊತೆಗೆ ಗುಡ್ ಮಾರ್ನಿಂಗ್, ಶುಭೋದಯ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲ? ಭಾಳ ದಿನ ಆಯಿತು ನಾನು ವ್ಲಾಗನ್ನು ಹಾಕಿ, ಆಗಲೇ ಒಂದು ವಾರ ಆಗಿದೆ. ಒಂದು ವಾರದಿಂದ ನಾನು ಮನೇಲಿ ಕೂಡ ಇರಲಿಲ್ಲ, ಸ್ವಲ್ಪ ಹೆಲ್ತ್ ಕೂಡ ಚೆನ್ನಾಗಿಲ್ಲ. ಅದಕ್ಕೆ ಏನು ಮಾಡಿದೆ, ಒಂದು ವಾರದಿಂದ ನಿಮ್ಮನ್ನು ಮಾತಾಡ್ಸೋಕ್ಕಾಗಿಲ್ಲ. ಯಾವಾಗ ಮನೆಗೆ ಬರ್ತೀನಿ, ಯಾವಾಗ ಮಾತಾಡಿಸ್ತೀನಿ ನಿಮ್ಮನ್ನು ಅಂಥೇಳಿ ನಾನು ಕಾಯ್ತಾ ಇದ್ದೆ. ನೋಡಿ, ರಾತ್ರಿ ಬಂದೆ. ಈಗ ಬೆಳಗ್ಗೆ ತಿಂಡಿ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಸಿಂಪಲಾಗಿ, ಭಾಳ ದಿನ ಆಗಿತ್ತು, ಹೊರ್ಗಡೆ ಎಲ್ಲ ಇದ್ವಲ್ಲ ನಾವು, ಆದ್ದರಿಂದ ರೈಸ್ ಬಾತ್ ಕೂಡ ನಾವು ಮನೇಲಿ ಮಾಡಿರಲಿಲ್ಲ ಇಷ್ಟು ದಿನ. ಈ ಒಂದು ಮಳೆ ಗಾಳಿ ಚಳಿಗೆ ಬಿಸಿ ಬಿಸಿಯಾಗಿ ಒಂದು ಸ್ವಲ್ಪ ತರಕಾರಿ ರೈಸನ್ನು ಮಾಡಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬನ್ನಿ, ಮಾಡೋದನ್ನು ತೋರಿಸಿದ್ದೀನಿ ಹೇಗೆ ಮಾಡೋದು ಅಂತ. ಆದರೆ ಇವತ್ತು ಕೂಡ ನಾನು ಹಸಿಮೆಣಸಿನ್ಕಾಯಿನ ಬಳಸ್ತಾ ಇಲ್ಲ, ಹಣ್ಣು ಮೆಣಸಿನ್ಕಾಯಿನೇ. ಅಮ್ಮನ ಮನೇಲಿ ಹಾಗೇ ಹಸಿಮೆಣಸಿನ್ಕಾಯಿ ಹಾಕೋದಿಲ್ಲ, ಹಸಿಮೆಣ್ಸಿನ ಪುಡಿಯನ್ನು ಹಾಕ್ತಾರೆ. ನನಗೆ ಅದು ಅಳತೆ ಸಿಗೋಲ್ಲ, ಹಸಿಮೆಣ್ಸಿನ ಪುಡಿ ಎಷ್ಟು ಹಾಕಬೇಕು ಅಂತ. ಒಂದೊಂದು ಸ್ಪೂನ್ ಹಾಕಿಬಿಟ್ರೆ ಅಥವಾ ಅರ್ಧ ಸ್ಪೂನ್ ಹಾಕಿದ್ರೆ ಖಾರ ಕಡಿಮೆ ಆಗ್ಬೋದು, ಖಾರ ಜಾಸ್ತಿ ಆಗ್ಬೋದು. ಅದಕ್ಕೆ ಏನು ಮಾಡಿದ್ದೀನಿ, ಒಂದೆರಡು ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ತುಂಬ ಖಾರ ಇರೋವಂಥ ಮೆಣಸಿನ್ಕಾಯಿನ ನಾನು ಬಳಸ್ತೀನಿ. ಅದರಿಂದ ಒಂದು ಒಗ್ಗರಣೆಗೆ ಹಾಕ್ಕೊಳ್ತೀನಿ, ಒಂದು ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ರುಬ್ಬಕ್ಕೆಲ್ಲ ಮಾಮೂಲಿ ಟೊಮೆಟೊ, ಈರುಳ್ಳಿ ಎಲ್ಲನೂ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ ಮಸಾಲೆ ಪದಾರ್ಥನ. ಕುಕ್ಕರ್ ಕೂಡ ಬಿಸಿಗಿಟ್ಟಿದ್ದೀನಿ, ಬಿಸಿಯಾಗಿದೆ. ಅದಕ್ಕೆ ಎಣ್ಣೆ ಹಾಕ್ಕೊಳ್ತೀನಿ ಇವಾಗ ನಾನು. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ, ಜಾಸ್ತಿ ಎಣ್ಣೆ ಹಾಕಲ್ಲ. ಯಾಕಂದರೆ ಮೇಲ್ಗಡೆ ತುಪ್ಪ ಹಾಕೋದ್ರಿಂದ ಸ್ವಲ್ಪ ಎಣ್ಣೆನ ಬಳಸ್ತೀನಿ ನಾನು. ಭಾಳ ಮಿಸ್ ಮಾಡಿಕೊಂಡೆ ನಾನು ಎಲ್ಲರನ್ನೂ, ಎಲ್ಲರ ವೀಡಿಯೋಸ್ಗಳನ್ನು ಕೂಡ. ಈಗ ಮನೆಗೆ ಬಂದಿದ್ದೀನಿ, ಎಲ್ಲರ ವೀಡಿಯೋಸ್ಗಳನ್ನ ನೋಡ್ತೀನಿ. ನೋಡೋಕ್ಕಾಗಿರಲಿಲ್ಲ ಅಷ್ಟೇ, ನನಗೆ ಸಮಯ ಸಿಕ್ಕಿರಲಿಲ್ಲ. ಇವತ್ತು ನಾನು ರೈಸ್ ಬಾತ್ಗೆ ನಾನು ಗೆಡ್ಡೆಕೋಸನ್ನು ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ಗೆಡ್ಡೆಕೋಸು ತುಂಬಾ ಒಳ್ಳೆಯದು, ಅದು ಈ ಸಮಯದಲ್ಲಂತೂ ತುಂಬ ಒಳ್ಳೆಯದು. ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ.
ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೀನಿ. ಸೋಂಪೆಲ್ಲ ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ಉರಿ ಚಿಕ್ಕದಾಗಿ ಇಟ್ಕೊಳ್ತೀನಿ. ಸ್ವಲ್ಪ ಮೊದಲು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಬೀನಿಸ್ ಹಾಕ್ಕೊಳ್ಳೋಣ. ಸ್ವಲ್ಪ ತರಕಾರಿ ಇತ್ತು ಅಂತಂದರೆ ಈ ಥರ ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ. ಏನು ತುಂಬ ತರಕಾರಿನೇ ಹಾಕಬೇಕು ಅಂತ ಏನಿಲ್ಲ. ನಾನು ಇದನ್ನೇ ಎಷ್ಟು ಯಾವುದಿದೆ ನನ್ನ ಹತ್ರ ತರಕಾರಿ ಅದನ್ನೇ ಜಾಸ್ತಿ ಹಾಕ್ಕೊಂಡು ಬಿಡ್ತೀನಿ. ಗೆಡ್ಡೆಕೋಸು ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸಾಗು ಆದರೂ ಅಷ್ಟೇ, ರೈಸ್ ಬಾತ್ ಆದರೂ ಅಷ್ಟೇ. ಚಿಕ್ಕ ಮಕ್ಕಳಿಗೆ, ಆಮೇಲೆ ತಾಯಂದ್ರಿಗೆ, ಹೊಟ್ಟೆಲಿ ಮಗು ಇದ್ದಾಗ ಪ್ರೆಗ್ನೆಂಟ್ ಇರ್ತಾರಲ್ಲ ವುಮನ್, ಅವ್ರಿಗೆ ತುಂಬಾ ಒಳ್ಳೆಯದು ಗೆಡ್ಡೆಕೋಸು. ಡಾಕ್ಟ್ರುಗಳು ಹೇಳ್ತಾರೆ ಅವ್ರಿಗೆ ಗೆಡ್ಡೆಕೋಸನ್ನು ಜಾಸ್ತಿ ತಿನ್ನಿ ಅಂತ ಹೇಳಿ. ನೀವು ಪ್ರತಿದಿನ ಬಳಸಿ ಸಲಾಡ್ ಕೂಡ ಮಾಡ್ಬೋದು ಗೆಡ್ಡೆಕೋಸಿನಲ್ಲಿ. ನಾನು ಸಲಾಡ್ ಮಾಡ್ತೀನಿ, ಗೆಡ್ಡೆಕೋಸು ಕ್ಯಾರೆಟು ಎಲ್ಲನೂ ಹಾಕ್ಬಿಟ್ಟು ಹಸಿದೇ ಸಲಾಡ್ ಮಾಡಿಕೊಂಡು ತಿಂತಾ ಇರ್ತೀನಿ ಅವಾಗವಾಗ. ಇವಾಗ ನೋಡಿ ಎಲ್ಲ ರುಬ್ಬಿಟ್ಕೊಂಡಿದ್ದೆಲ್ಲ ಆ ಒಂದು ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕೋದು ಬೇಡ ಈಗ, ಇದು ಚೆನ್ನಾಗಿ ನಾನು ಎಷ್ಟೊತ್ತಿಗೆ ವಿಡಿಯೋ ಮಾಡ್ತೀನಿ ಅಂತ ಅನಿಸಿತ್ತು. ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ. ಇವಾಗ ಇದಕ್ಕೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು, ಎಷ್ಟು ಬೇಕಷ್ಟು. ಅಂದರೆ ಒಂದು ಗ್ಲಾಸ್ ಅಕ್ಕಿಗೆ ಮಾಡ್ತಾ ಇರೋದು. ಒಂದೊಂದು ಅಕ್ಕಿ ಜಾಸ್ತಿ ಹಿಡಿಯುತ್ತೆ, ಒಂದೊಂದು ಅಕ್ಕಿಗಳು ಕಡಿಮೆ ನೀರು ಹಿಡ್ಕೊಳ್ಳುತ್ತೆ. ಇವಾಗ ಇದು ಕುದಿ ಬಂದಮೇಲೆ ಅಕ್ಕಿನ ಹಾಕ್ಕೊಳ್ಬೇಕು. ನೋಡಿ, ಅರಿಶಿನದ ಪುಡಿನ ಹಾಕ್ಕೊಳ್ತೀನಿ. ಗ್ರೀನೇ ಇರಬೇಕು ಅಂತ ಏನಿಲ್ಲ, ಯಾಕಂದರೆ ಈಗ ವಾತಾವರಣ ಎಲ್ಲ ಚೆನ್ನಾಗಿಲ್ಲ. ಆದ್ದರಿಂದ ಸ್ವಲ್ಪ ಅರಿಶಿನದ ಪುಡಿಯನ್ನು ಈ ರೀತಿ ಬಳಸ್ಕೊಳ್ಳೋದು ಕರೆಕ್ಟು. ಇನ್ನು ಹಾಲಿಗೆಲ್ಲ ಹಾಕ್ಕೊಂಡೆಲ್ಲ ಕುಡಿಯೋಕ್ಕಾಗಲ್ಲ.
ತೊಳೆದಿಟ್ಟಿರೋಂಥ ಅಕ್ಕಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಈಗ ಕುಕ್ಕರ್ ಮುಚ್ಚಳನ ಹಾಕ್ಕೊಳ್ಳೋಣ. 2 ವಿಷಲ್ ಕೂಗಿಸ್ಕೊಳ್ತೀನಿ. ನೋಡಿ, ಮೊಸರು ಬಜ್ಜಿ ಮಾಡೋಕ್ಕೆ ಅಂತ ಮೊಸರು ಇರಲಿಲ್ಲ, ಹೊರಗಡೆ ಹೋಗಬೇಕಾಗಿತ್ತು. ಅದಕ್ಕೆ ನನ್ನ ಮಗಳೇನು ಮಾಡಿದ್ಲು, ಬ್ಲಿಂಕಿಟಲ್ಲಿ ಆರ್ಡ್ರ್ ಮಾಡಿಬಿಟ್ಟು ತರಿಸಿದಾಳೆ. ಅಮ್ಮ ಹೊರಗಡೆ ಹೋಗ್ಬೇಡ, ಅದಕ್ಕೊಂದ್ಸರಿ ಏನು ಹೋಗ್ತೀಯ ಅಂತ. ಆಮೇಲೆ ಆಲೂಗೆಡ್ಡೆ ಇರಲಿಲ್ಲ, ಆಲೂಗೆಡ್ಡೆ ಕೂಡ ತರಿಸ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿ ಕೂಡ ಖಾಲಿಯಾಗಿತ್ತು, ಹೊರಗಡೆ ಇದೆ ಅಲ್ವಾ, ಅದೆಲ್ಲ ಹಳೇದು ಹಳೇದು ಥರ ಆಗ್ಬಿಟ್ಟಿದೆ ಈರುಳ್ಳಿ. ಬೇಡ, ಹೊಸದೇ ಸ್ವಲ್ಪ ತಂದ್ಕೊಂಡಿದ್ದೀನಿ ಅಷ್ಟೇ, ಆರ್ಡ್ರ್ ಮಾಡಿ. ನೋಡಿ, ಈಗೆಲ್ಲ ಏನೇನೆಲ್ಲ ಫೆಸಿಲಿಟಿ ಬಂದ್ಬಿಟ್ಟಿದೆ ನೋಡಿ. ಮನೆ ಬಾಗಿಲಿಗೆ ಬೇಕು ಅಂದಿದ್ದು ಬೇಕು ಅಂದ ತಕ್ಷಣ ಬಂದ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಕ್ಯಾರೆಟು, ಬೀನ್ಸು ಮತ್ತು ಗೆಡ್ಡೆಕೋಸು ಹಾಕಿ ಮಾಡಿರೋಂಥ ರೈಸ್ ಬಾತು. ಮೆತ್ತವಾಗಿ ಮಾಡಿದ್ದೀನಿ, ಗಟ್ಟಿಯಾಗಿ ಮಾಡಿಲ್ಲ. ಮೊಸರು ಬಜ್ಜಿನ ಇನ್ನೂ ಒಗ್ಗರಣೆ ಹಾಕಿಲ್ಲ. ನೋಡಿ, ಈರುಳ್ಳಿ ಹಾಕಿದ್ದೀನಿ. ನೋಡಿ, ಮೊಸರು ಬಜ್ಜಿ ಕೂಡ ರೆಡಿ ಆಯಿತು. ಒಗ್ಗರಣೆ ಹಾಕಿದ್ದೀನಿ. ಮೊಸರು ಬಜ್ಜಿಗೆ ಒಗ್ಗರಣೆ ಹಾಕ್ತಾಯಿದ್ರೆ ತಿನ್ನೋದಕ್ಕೆ ಕಷ್ಟಪಡ್ತಾರೆ, ಟೇಸ್ಟ್ ಇರಲ್ಲಮ್ಮ ಹಂಗೆ ಕೊಟ್ಟರೆ ಅಂತ. ಅದಕ್ಕೆ ಒಗ್ಗರಣೆ ಮಾಡಿಕೊಂಡೆ ನಾನು. ಅರ್ಜೆಂಟು 8 ಗಂಟೆ ಆಗಿಬಿಟ್ಟಿದೆ, ತುಂಬ ಲೇಟಾಯಿತು. ಅದಕ್ಕೆ ನಾನು ಸ್ವಲ್ಪ ಎಣ್ಣೆನ ಕಡಿಮೆ ಹಾಕ್ಕೊಡ್ತೀನಿ ತುಪ್ಪ ಹಾಕ್ಕೊಳ್ಳೋದ್ರಿಂದ. ನೋಡಿ, ಮೊಸರು ಬಜ್ಜಿ ಸಿಂಪಲಾಗಿ ಒಂದು ತರಕಾರಿ ರೈಸ್ ಬಾತ್ ರೆಡಿ ಆಯಿತು ತಿಂಡಿಗೆ. ನಾನಿವಾಗ ತಿಂಡಿ ಮಾಡ್ಕೊಂಡು ಬರ್ತೀನಿ. 8:15 ಆಗಿಬಿಡ್ತಾ ಇದೆ.
ಟಿಶ್ಯೂ ಎಲ್ಲ ಮುಗ್ದೋಗಿತ್ತು. ಅಡುಗೆ ಮನೆಯಲ್ಲಿ ಟಿಶ್ಯೂ ಇಲ್ಲ ಅಂತಂದರೆ ಆಗಲ್ಲ, ಏನಕ್ಕಾದರೂ ಟಿಶ್ಯೂ ತೊಗೊಳ್ತಾನೆ ಇರ್ತೀನಿ. ನಿನ್ನೆ ಬಂದಲ್ಲ, ಬರಬೇಕಾದ್ರೇ ನನ್ನ ಮಗಳು ಇದನ್ನೆಲ್ಲ ತೆಗೆಸ್ಕೊಂಡೆ ಬಂದು, ಅಮ್ಮ ನಿಮಗಿಲ್ಲ ಅಂದರೆ ಆಗಲ್ಲ, ಬನ್ನಿ ತೊಗೊಂಬಿಡೋಣ ಅಂತ. ಆಮೇಲೆ ಟೂತ್ಪೇಸ್ಟ್ ಕೂಡ ಮುಗ್ದೋಗಿತ್ತು, ಅದಕ್ಕೆ ಟೂತ್ಪೇಸ್ಟ್ ಕೂಡ ತೊಗೊಂಡು ಬಂದೆ. ಅಷ್ಟೇ ಅಲ್ಲ, ಪಾತ್ರೆ ಬೆಳಗುವಂಥ ಸೋಪು ಎಕ್ಸೋ ಇದು ಕೂಡ ಮುಗ್ದಿತ್ತು. ಇದರಲ್ಲಿ ಒಂದು ನಾಲ್ಕಿದೆ ಒಟ್ಟಿಗೆ ಕಟ್ಟು. ಇಷ್ಟು ಇಟ್ಕೊಂಬಿಟ್ರೆ ಮುಗ್ದಂಗೆ ಮುಗ್ದಂಗೆ ತಗೋತಾ ಇರ್ಬೋದು. ಒಂದೊಂದೇ ಥರಕ್ಕಿಂತ ಈ ಥರ ನಾಲ್ಕು ತಂದಿಟ್ಕೊಂಬಿಟ್ರೇ ಒಳ್ಳೆಯದು. ಹಿಂಗೆ ಸಣ್ಣ ಪುಟ್ಟ ಸಾಮಾನುಗಳನ್ನ ತಗೊಂಡು ಬಂದ್ವಿ. ಇನ್ನೂ ಸ್ವಲ್ಪ ಹೆಲ್ತು ಸ್ವಲ್ಪ ಹಾಗೆ ಇದೆ, ಪರವಾಗಿಲ್ಲ. ಒಂದು ಪೆನಾಯಿಲ್ ಕೂಡ ಮುಗ್ದೋಗಿತ್ತು ಅಂತ ತೊಗೊಂಬಂದೆ. ಇನ್ನೂ ಇತ್ತು, ಆರ್ಬಿಕ್ಕೆಲ್ಲ ತರಬೇಕಿತ್ತು, ಮರ್ತ್ಕೊಂಡೆ, ಮನೆಗೆ ಬಂದಮೇಲೆ ನೆನಪಾಯಿತು. ಪರವಾಗಿಲ್ಲ, ಈಗ ಅರ್ಜೆಂಟ್ಗೆ ಇದೊಂದಿರಲಿ, ಆಮೇಲೆ ಇನ್ನೊಂದು ಸಲ ಆ ಕಡೆ ಹೋಗ್ತಾನೆ ಇರ್ತೀವಿ, ಅದೇ ರೋಡಲ್ಲಿ, ಮಾಲ್ ರೋಡಲ್ಲೇ ಬೇಕಾದಾಗ ತಗೊಂಡು ಬರ್ಬೋದು ಅಂತ. ನೋಡಿದ್ರಲ್ಲ, ಇನ್ಮೇಲಿಂದ ಪ್ರತಿದಿನ ವ್ಲಾಗ್ ಬರ್ತಾ ಇರುತ್ತೆ, ನೋಡಿ ಸಪೋರ್ಟ್ ಮಾಡಿ. ಲೈವ್ ಕೂಡ ಬರುತ್ತೆ, ಫೇಸ್ ಲೈವ್ ಬರುತ್ತೆ. ಇಷ್ಟು ದಿನ ನಾನು ಹೊರಗಡೆ ಇದ್ದಾಗ ಮಾತಾಡೋದಕ್ಕಾಗಲಿ ಫೇಸ್ ತೋರಿಸೋದಕ್ಕಾಗಲಿ ಆಗಿರಲಿಲ್ಲ. ಅದಕ್ಕೆ ಏನು ಮಾಡಿದೆ, ಬಿಟ್ಟು ಲೈವ್ ಮಾಡ್ತಾಯಿದ್ದೆ. ಅದಕ್ಕೂ ಕೂಡ ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ, ಎಲ್ರಿಗೂ thank you, ತುಂಬ ತುಂಬ ವಂದನೆಗಳು, ಧನ್ಯವಾದಗಳು. ನೋಡಿ, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಅದಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳು.